ಮಸ್ತ್ ದಿನ ಉಂಡು ಯಾನ್ ಲಾಗ್ ಪಾಡಂದೆ. ಪಂಡ ಎಂಕುಲು ಚೂರು ಬ್ಯುಸಿ ಇತ್ತೆ, ಒಂಜಿ ಜಾಬ್ಗೆ ಸೇರ್ದೆ, ಅಂಚಾದ್ ಐಟ್ ಬ್ಯುಸಿ ಆಯೆ. ಅಂಚಾದ್ ಜಾಸ್ತಿ ಲಾಗ್ ಪೂರ ಎಡಿಟ್ ವೀಡಿಯೋ ಮನ್ಪೆರ ಒಂದಿಜ್ಜಿ. ಬೊಕ ಫ್ರೀ ತಿಕ್ಕನ ಮಂತ್ ಪಾಡೊಂದುಪ್ಪೆ, ಸಪೋರ್ಟ್ ಮನ್ಪುಲೆ. ಎಂಕ್ಲಿನಿ ಮೂವಿಗ್ ಪೋಡು ಪಂದ್ ಎನಿದಿತ್ತ ಸೂ ಫ್ರಮ್ ಸೋ. ಸೊ ಆಯ್ಜಿ, ಐತ ಟಿಕೆಟ್ ತಿಕ್ಕಿದಿಜ್ಜಿ. ಅಂಚಾದ್ ಕೈತಲ ಹಲಸು ಮೇಳ ಒಂದುಂಡು, ಅಡೆ ಪೋವೊಂದುಲ್ಲ. ಬೊಕ ಅಲ್ತ ವೀಡಿಯೋ ಮನ್ಪುಗ, ಬಲೆ ಪೋಯಿ. ಮೂಲು ಗಾಡಿ ಪಾರ್ಕ್ ಮನ್ಪೆರೆ ಜಾಗ ಇಜ್ಜಂದೆಕ್ ಹೈವೇ ಒಂಜಿ 1.5 ಕಿಲೋಮೀಟರ್ ಉಲಾಯಿ ಬತ್ತ. ಇತ್ತೆ ಪಿರ ರಿಟರ್ನ್ ಪೋಂದುಲ್ಲ ಅಂಚಿಗೆ. ಓಲು ಹಲಸು ಮೇಳ ಒಂದುಂಡು, ಅಡೆಗೆ ಪೋಂದುಂಟ. ಅವಳು ಹೈವೇ ಸೈಡ್ ಆಪಿನಿ. ಸೊ ಇತ್ತೆ ಎಂಕ್ಲು ಅಡೆಗೆ ಪೋಂದುಲ್ಲ. ರೋಡ್ ಸಮ ಇಜ್ಜಿ, ಮದ್ರಾಸಿ ದಡಬಡ. ಇನ್ನು ಮಾಡೂರ್ದ ರೋಡ್.
ಯಾರು ಪಾಪ ನೋಕೊಂಡು.
ಗೋಲಿ ಒಂದು ಫುಲ್ಲು ಹಲಸು ಮೇಲೆ ಬೈದಿನಕಲನೆ ಗಾಡಿ. ಈ ನಮ್ಮ ಪಾರ್ಕ್ ಒಂಚೂರು ಜಾಗ ಇಜ್ಜಿ ರೋಡ್ ಸೈಡ್ ಪಾರ್ಕ್ ಅಂತಾರೆ. ಉದ್ದೋಗುಂಡು. ಲೈಕ್ ಇತ್ತವಲ್ಲ ಹೈವೇ ಸೈಡ್ ಇದೆ. ಈಚೆ ಬರ್ಕ ಒಂದು ಪ್ಲಾನ್ ಪಾಡ್ದು ಸೀದಾ ರಿಟರ್ನ್ ತಿರ್ಗದು. ಮೇಲೆ ಹಲಸು ಮೇಲೆ ಆಪಿನ ಬಿಲ್ಡಿಂಗ್. ನಾವು ನೆಡ್ತಲ್ಲ 1.5 ಕಿಲೋಮೀಟರ್ ಎದುರು ಬೋದಿತ್ತು, ರಿಟರ್ನ್ ಪೋಂದಿಲ್ಲ. ಕಾರ್ ಪಾರ್ಕಿಂಗ್ ಜಾಗ ಇಜ್ಜಿ.
ರೆಡ್ ಫ್ಲೋರ್.
ಹಾ, ಜಪ್ಪುನಂಡ ಜಪ್ಲಿ.
ತಿರ್ತುಡ್ಲ.
ಆಮೇಲೆ ಆಪುಜಿ ದೆಪ್ಪರೆ. ಅವು ಪಿದೆ ಇರ್ತದೆ ಪೊಡಿ. ಈರ್ ನಾನು ಈ ಮೇಡ್ ಜಪ್ಪುಡಿ, ಈ ರಾಮಿಡ್ ಡೌನ್ ಅಂಬೊಚ್ಚಿ.
ಕೋಟೆಕಾರ್ ಒಂಚಿ ಬತ್ತ.
ಪಾರ್ಕಿಂಗ್ ಇಜ್ಜಂದ ಪಿರ ಇಂಚಿ ಬತ್ತ ಪಾರ್ಕಿಂಗ್.
ಇಂಚಿದೆ ಪೋಯ್.
ಬದಿಯದು ನಡ್ತೊಂದು ಪೋಲಿ.
ಮುಲಾಂಡಲ ಮಲ್ಲೆ ಅವಳು ಮಸ್ತ್ ದೂರ.
ಅರೆಕ್ಲ ಕೋಟೆಕಾರನ್ ಸೈಡ್ ಹೈವೇ ಸೈಡ್ ಪಾರ್ಕಿಂಗ್ ಬಂದದ್ದು ನಡ್ತೊಂದು ಪೋಂದಿಲ್ಲ. ಹಲಸು ಮೇಲೆ ದಡೆ ಬೋದು ಮುಟ್ಯ ರಶ್ ತೂವಲ್ಲಿ.
ಒಂಜಿ ಡ್ರಾಪ್ ಡ್ರಾಪ್ ಅಲ್ಲೇ ಬಸ್.
ಬರ್ಸಲ ಪನಿಕೊಂಡು ತೂಕ ಹುಲೈ ಬೈ. ಪೆಲಕೈ ಮುರ್ದು ಮುರ್ದು ಕೊರೊಂದುಲ್ಲೇರ್.
ಪೆಲಕಾಯಿ ಇಜ್ಜಂಡೆ ಇಂಚ.
ಪೈ ಉಲೈ ಬೈ ಬಲೆ. ರಶ್ ತೂವಲ್ಲಿ. ದಾದಾ.
ಮಲ್ಲ ಜೀವದಾರ.
ಮಲ್ಲ ಜೀವದೆ.
ತೂ ಅವು ತೂನ ಗೊತ್ತ.
ವಿಡಿಯೋ ಅನ್ಬಿಡಿ ఒక ದಾಲ
ಅಲ್ಲ, ಐಟ್ ದೇತೊಂಡ್ರೆ ಪೋತಿನಿತ್ತೆ.
ವಿಡಿಯೋ ದಾಲ.
ನಡ ತಿಂಡೆ ಎಂಚ, ನಡ ತಿಂಡೆ ಎಂಚ ಪೋತದೈ ತುಗಾಕ್ಷಿ ತೂಪವು ಗೋವಿಂದ ತೊನ್ ಸುಗಂಧಿಗೆ ಒಂಜಿ ಕಂಡೆ ಒಂಜಿ ಕಂಡೆ ತೊಂಡ ಪೋಯ್. ನನ್ನ ನೆಕ್ಸ್ಟ್ ಪೋಯ್. ಅಲ್ಲಿ ಆಮೇಟ್ ಉಂಡಿ ಇದು ಪೂರ ತೂವಲಿ. ಇರೊಂಜಿ ಎಂದು ಪರ್ಚೇಸ್ ಆಂಡ್ ಅಪ್ಪಲ ನೆಕ್ಕೇತ್ ಮಾಪಲ ನೆಕ್ಕೇತ್ 150. ಅವು ನೆಕ್ಕಿ ಅಲ್ಲ. ಐಕ್ 120ಗೆ ಅಪ್ಪಲಾಗ. ಪೋಯ್ ದುಂಬ ದುಂಬ ಪೋಯ್. ಮುಲ್ಪ ಪೂರ ಟೇಸ್ಟ್ ಕೊರ್ಪೇರು. ಮುಕ್ಕಲ್ ಪೂರ ಟೇಸ್ಟ್ ಒಂದು ಚೂರು ಚೂರು ತೊಂದ್ರೆ. ಟೇಸ್ಟ್ ಮಂತೇರು ಪೂರ ಒತ್ತೊತ್ತೆ ಟೇಸ್ಟ್ ಮಂತೇರು. ಆತೆಕ್ ನಲ್ಪ ಹೈದರಾಬಾದ್ ಸ್ಪೆಷಲ್ಗೆ ಅವು ನಾನೊಂಜಿ ಕಟ್ಕೊಂಡು ಬರ ಬಲ್ಲೆ ಎರಡು. ಒಂಥರ ಒಂದಿಜ್ಜ ಕ್ಯಾನ್ ಇಂಚು ಬತ್ತೆ ಮೊಕಲ ತಿಂಡ್ರನ್ ಬತ್ತ ನಿಂಚಿಗೆ ಬತ್ತೇರು. ಇವಾಗ ಟೇಸ್ಟ್ ಉಂಟು ನೆಂಚುಂಡು ಆಯ್ತಾ? ಪ್ಲಾಸ್ಟಿಕ್ ಇರ್ತದೆ, ಟೇಸ್ಟ್ ಉಂಟ್ಲೆ ಮಗ ಮೇಲ್ದ ಪ್ಲಾಸ್ಟಿಕ್ ಆತ. ಎಂಚ ಉಂಟು ಒಂದು ಪೇಪರ್ ಲಕ್ಕೊಂಡು, ಬಟ್ ಒಂದು ಪೇಪರ್ ಹತ್ತಿಗೆ ಎಂಕಲ ಗೊತ್ತಿಜ್ಜಿ ದಾದಂದು. ನಿಂಗೆ ಪೇಪರ್ ಲಕ್ಕ ಹಾಪುಂಡು. ಮುಕ್ಕುಲು ಪೂರ ಅಂಚೆನೆ ತಿನ್ನೊಂದಿಲ್ಲೇರು. ಪೇಪರ್ ಹತ್ತ ಕರಗುಂಡ. ಮೀನ್ ಪೂರ ದೀತೇರು ಮಾರ್ರೆ ತೂಕ. ಎಟೆ ಶಾರ್ಕ್ ಗೋಲ್ಡು ಕೆಲವು ಮೀನ್ಲುಂಡು. ಇಲ್ಲದ ಟ್ಯಾಂಕ್ ಬಾಡ್ರೆ ವಾಳ ಮೀನುಂಡ ತೂಕ ಪೊಯ್ ನಾಡ್ಗ. ನಮ್ಮ ಕಾಪು ನೆಚ್ಚಿ ಮೀನು ಮೂಲು ಕೊನಾರಂದು ಫೈಟಿಂಗ್ ಫಿಶ್.
ಶಿವಪ್ಪ ನಾಯಕರ್ನ ದುಂಡು ತೋಟಗಾರಿಕೆ ದಕಲ್ನ. ಬಲೆ ಬೈ ಎಡೆ ತೂಕ ಹೊರಂಟದ ದೈ. ಇದು ನಮ್ಮ ಮುಲ್ತ ಕಾಪಿಕಾಡ್ ಉಲ್ಲಾಲ ದೈಪುರ ಬೋಡ್ತನ ಮೂಲು ಉಂಡಿತ್ತೆ. ಇತ್ತೆ ಸೆಕೆಂಡ್ ಫ್ಲೋರ್ ಪೋಂದಲ್ಲ. ಸೆಕೆಂಡ್ ಫ್ಲೋರ್ ತಿಂಡ್ರೆ ಬರೋಂಡಿಗೆ ಅಂಚಾದ ಸೆಕೆಂಡ್ ಫ್ಲೋರ್ ಪೋಯ್ ತೂಕ ದಾದ ತಿಂಡ್ರೆ ಇಪ್ಪುನು. ಬೈ ಬೈ. ಮೂಲು ಕಮ್ಮೆನ ಅರ್ಪುಂಡು. ಸೊ ಮುಲ್ಪ ಮಾತಂಡು. ಒಂಜಿ ಚರ್ಮುರಿ ಬಂಡ ಶೇರಿಗೆ ಜನದೋಲಿ ಮೋಮೋಸ್ ಉಂಡು. ಈ ಮೇಟ್ ಮೋಮೋಸ್, ಈ ಮೇಟ್ ಚರ್ಮುರಿ. ಅಚ್ಚಿ ಓವೋ ಹಾ ಸ್ಟೀಮು. ಒಂಜಿ ಮೋಮೋಸ್ ಮೋಮೋಸ್ ಬೋರ್ಡ್ ಬಂಡಲ್ ಮೋಮೋಸ್ ದೆತ್ತುಂಡು. ಚಿಕನ್ ಎಂಚುಂಡು? ಹಾ ಬೊಕ್ಕದಾದ ಎಡ್ಡಂಡಿಗೆ ಚಿಕನ್ ಮೋಮೋಸ್.
ತಿನ್ನೊಂದುಲ್ಲೇರೆ ಮೋಮೋಸ್ ಎಂಚೊಂಡಿ? ಏತೆ ಹಲಸಿನ ಮೇಲೆ ಬತ್ನಲ್ಲ ಮೋಮೋಸ್ ಮಾತ್ರ ತಿನ್ನೋಡತೆ. ಓವೇ ಹಲಸಿನ ಮೇಲೆ ಬತ್ನಲ್ಲ. ಪಕಡನ್ ಬಣಿ.
ಮೋಮೋಸ್ ಬರ್ದು ಬಿದಾಡಿಯಾ ಪೋಯ್. ನಾನು ನೆಕ್ಸ್ಟ್ ಸ್ಟಾಲ್ ಪೋಯ್ ದಾದಂಡು ತೂಕ. ಗರಿ ಗರಿ ಜಿಲೇಬಿಗೆ ಮಲ್ಲ ಬೆಲಕಾಯ್ದ ಜಿಲೇಬಿ. 4 ಕೆಜಿ ಜಿಲೇಬಿ ತೊಂಡ ನಾ ಪಂಡ್ರಲ್ಲಿ ಗೊತ್ತಣ್ಣದ. ಹಲಸು ಮೇಲದ ಕಡೆತ ಜ್ಯೂಸಿಗೆ ಒಂದು ಬೆಲಕೈ ಬೆಲಕೈದ ಜ್ಯೂಸ್ ಎಂಗ್ಲೇ ಇದ್ದಿಕ್ಕಿನಿ. ನನ್ನಪ್ಪನ ಅಲ್ಪ ಒಂದು ಎಂಚಿನ ಮ್ಯಾಂಗೋ ಮಾತ್ರ. ಬೆಲಕಾಯಿ ಜ್ಯೂಸ್ ನಾನು ಟೇಸ್ಟ್ ಬಂದೊಂದಲ್ಲ ಇಟ್ಕೊಂಡು ಒಲ್ಲು ಮೊಬೈಲ್ದ ಟಾರ್ಚ್ ಡೆಪ್ಪುನಿ ಇಡೀ ಬಿಲ್ಡಿಂಗ್ ಇತ್ತೆ.
ಮಮ್ಮಿ, ಅಕ್ಷಿ ಪತ್ತೊಂಬಲ ಇಡೆ. ಅಲ್ಪ ಉಂತ ರಾವಂದಿಜ್ಜಿ, ಐಕೆ ಅನಿಸ್ ಬತ್ತೆ ತೋಕ ಕನಪೇರತ. ನಮ್ಮ ಪೂರ ಕಡೆ ಇಟ್ಕೊಂಡು ಗೋಬಿ ಚಿಲ್ಲಿ ಏನ್ಬಾ ಇನಿ ಪೆಲಕಾಯ್ದ ಚಿಲ್ಲಿಗೆ ಒಯ್ ಬಲೆ ಟೇಸ್ಟ್ ಪನ್ಪುಗ. ಪೆಲಕಾಯ್ದ ಮಂಚೂರಿಯನ್, ಹಲಸಿನ ಮಂಚೂರಿಯನ್ಗೆ. ಸೊ ತಿನ್ನಂದುಲ್ಲಲ್ ಬತ್ತ ಆತ್ ಎಡ್ಡೆ ಆಪುಜಿ. ಗೋಬಿ ತಿನ್ಲಕ ಆಪುಜಿ. ಗೋಬಿ ಮಂಚೂರಿಯನ್ ತಿನ್ನಕ್ಲಿಗೊಂದು ಬಿಲ್ಕುಲ್ ಪತ್ತುಜಿ. ಒಂದು ಟೇಸ್ಟೇ ಚೇಂಜ್ ಉಂಟು.
ಪೆಲಕಾಯ್ದ ಬೊಕ್ಕ ಬಜ್ಜೆದ ಐಸ್ ಕ್ರೀಮ್ ತಿನ್ನೋದಿಲ್ಲ.
ಬಜ್ಜೆ ಇದೆ.
ಒಂದು ಪೆಲಕಾಯಿ.
ತಿನ್ಪುನ ಬರ ತಿಂದಾಂಡಿ ದೋಲಿ. ಒಂದು ತಿರ್ತ ಫ್ಲೋರು, ಒಂದು ಫಸ್ಟ್ ಫ್ಲೋರು, ಒಂದು ಸೆಕೆಂಡ್ ಫ್ಲೋರ್. ಇತ್ತೆ ಒಂಚೂರು ಜನ ಕಮ್ಮಿ ಅನ್ನ. ಕಮ್ಮಿ ಮೂಲ ಬತ್ತು ಕುಕ್ಕೆದೆ ತೊನ್ನಿ ಅವತ್ತೇ ಮಾಡಿ. ಸೋಲಾರ್ ತಂದು ಡೀಟೇಲ್ಸ್ ತುಮ್ಗ ಒಯ್. ಎಂಕ್ಲ ಇತ್ತೆ ಪಿದಾಡಿಯ ಇಲ್ಲಾರ್ದು ನೆಟೆ ಇಲ್ಲ ಆಲರ್ದು ಪಿದಾಯಿ ಪೋಂದಿಲ್ಲ. ಆ ದೈತಡಿ ಒಂಜಿ ಬೋದರ್ಕೆ ದೈ ದೈ ಎಂಗ್ಲಾಂಡ್ ತಿರುಗದು ಪುರಾಂಡ್ ಪಿದಾಡ್ಲಿ. ಸೊ ವಿಡಿಯೋ ಇಷ್ಟ ಆದಿತ್ತು ಲೈಕ್ ಮನ್ಪ್ಲೆ, ಶೇರ್ and play, subscribe. Bye.